ಪ್ರೀತಿಯೋ ದ್ವೇಷವೋ ನೀ ನನ್ನವಳು. ಅಧ್ಯಾಯ 39. ಧೃತಿ, ಒಂದು ನಿಮಿಷ ಅಂತ ಹೇಳಿದ ದುಷ್ಯಂತ್ ಕಡೆ ತಿರುಗಿದ ಧೃತಿ, ಹೇಳಿ ಸರ್ ಅಂತ ಕೇಳಿದ್ಲು. ಇವತ್ತು ನನ್ನ ಫ್ರೆಂಡ್ ಬಂದಿದ್ದಾನೆ, ಅವನಿಗೆ ಇಷ್ಟ ಆಗೋ ಜಾಮೂನ್ ಮಾಡು ಅಂತ ಹೇಳ್ದ. ಸರಿ ಸರ್ ಅಂತ ಹೇಳ್ದೋಳು ಅಡುಗೆ ಮನೆ ಕಡೆ ಹೋಗಿ, ಅಜ್ಜಯ್ಯ, ಇವತ್ತು ದುಷ್ಯಂತ್ ಸರ್ ಅವರ ಫ್ರೆಂಡ್ ಬಂದಿದ್ದಾರಲ್ವ, ಅವರಿಗೆ ಜಾಮೂನ್ ಮಾಡಬೇಕಂತೆ, ದೊಡ್ಡ ಸರ್ ಆರ್ಡರ್ ಆಗಿದೆ, ನೀನು ಸಕ್ಕರೆ ಪಾಕ ಇಡು, ನಾನು ಹಿಟ್ಟನ್ನು ಕಲಸಿ ಜಾಮೂನ್ ಮಾಡ್ತೀನಿ ಅಂತ ಹೇಳಿದ್ಲು ಧೃತಿ. ರಾಜವಂಶಿ ಬಂಗ್ಲೆಯಲ್ಲಿ ಎಲ್ಲರೂ ಒಟ್ಟಾಗಿ ಕೂತು ಊಟ ಮಾಡ್ತಾಯಿದ್ರು. ಧೃತಿ ಮಾಡಿದ ಜಾಮೂನನ್ನು ಸೌರಭ್ ಪ್ರತಿಯೊಂದು ತುತ್ತನ್ನು ಅನುಭವಿಸ್ತಾ ತಿಂತಾ ಇದ್ದ. ಆಂಟಿ, ನೀವಾದರೂ ನನ್ನ ಹತ್ರ ಒಂದು ಮಾತು ಕೂಡ ಹೇಳಲಿಲ್ಲ ಅಲ್ವಾ ದುಷ್ಯಂತ್ಗೆ ಆಕ್ಸಿಡೆಂಟ್ ಆಗಿರೋದನ್ನು ಅಂತ ಸಪ್ಪೆ ಮುಖ ಮಾಡ್ದ ಸೌರಭ್. ನಾನು ಅಷ್ಟೊಂದು ದೂರ ಆದ್ನಾ ಕೇಳ್ದ. ಹಾಗೆಲ್ಲ ಏನಿಲ್ಲಪ್ಪ ಸೌರಭ್, ಆಕ್ಸಿಡೆಂಟ್ ಆದ ನಂತರ ಮನೆಗೆ ಕರ್ಕೊಂಡು ಬಂದಮೇಲೆ ಕೇರ್ ಟೇಕರ್ ಹುಡ್ಕೋ ಗೋಜಿನಲ್ಲಿ ಯಾರಿಗೂ ನಾವು ಈ ವಿಷಯವನ್ನೇ ತಿಳಿಸ್ಲಿಲ್ಲ. ಅಬ್ರಾಡ್ಗೆ ಹೋಗಿರೋ ಚಂದ್ರಪಾಲ್ಗೂ ಈ ವಿಷಯ ತಿಳಿದಿಲ್ಲ. ತಿಳಿದ್ರೆ ಅವರು ಗಾಬರಿ ಆಗ್ತಾರೆ ಅಂತ ಅವರಿಂದ ಕೂಡ ಈ ವಿಷಯವನ್ನು ಮುಚ್ಚಿಟ್ಟಿದ್ದೀವಿ. ಇನ್ನು 2 ತಿಂಗಳೊಳಗಡೆ ಅವ್ರು ಬರ್ತಾರೆ, ಅಷ್ಟರಲ್ಲಿ ದುಷ್ಯಂತ್ ಮತ್ತೆ ಮೊದಲಿನ ಹಾಗಾದರೆ ನಮಗೂ ಅದೇ ಸಂತೋಷ ಅಂತ ಹೇಳಿದ್ರು ಗುಣಶೀಲ. ನಾನು ಕೂಡ ಈಗ ಒಂದು ತಿಂಗಳ ಹಿಂದೆ ಅಷ್ಟೇ ವಾಪಸ್ಸಿಗೆ ಬೆಂಗಳೂರಿಗೆ ಬಂದೆ ಆಂಟಿ ಅಂತ ಹೇಳ್ದ ಸೌರಭ್. ನೀನೆಲ್ಲಿಗೆ ಹೋಗಿದ್ದೆ ಕೇಳ್ದ ದುಷ್ಯಂತ್. ನಿನಗೆ ಗೊತ್ತಲ್ವ ಮಗ, ನಾನು ಗವರ್ನಮೆಂಟ್ ಎಕ್ಸಾಮ್ಗೆ ಟ್ರೈ ಮಾಡ್ತಾ ಇದ್ದೀನಿ. ಅದಕ್ಕೆ ಒಂದು ಎಕ್ಸಾಮ್ ಇತ್ತು, ಅದನ್ನು ಬರೆಯೋದಕ್ಕೆ ಸ್ವಲ್ಪ ಟ್ರೈನಿಂಗ್ ಅವಶ್ಯಕತೆ ಇತ್ತು. ಹಾಗಾಗಿ ನಾನು ಕೂಡ ಔಟ್ ಆಫ್ ಸ್ಟೇಟ್ ಹೋಗಿದ್ದೆ, ಈಗಷ್ಟೇ ಬಂದಿದ್ದು. ಬಂದಾಗಲೇ ನನಗೂ ನಿನ್ನನ್ನು ನೋಡಬೇಕು ಅಂತ ಅನ್ನಿಸ್ದಾಗ ನಾನು ಬಂದಿದ್ದು ಅಂತ ಹೇಳ್ದ ಸೌರಭ್. ಹೀಗೆ ಲೋಕಾಭಿರಾಮ ಮಾತುಗಳು ಮತ್ತು ಕಾಲೇಜ್, ಆಫೀಸ್ ಎಲ್ಲದರ ವಿಷಯವನ್ನು ಮಾತಾಡ್ತಾ ಎಲ್ಲರೂ ಊಟ ಮುಗಿಸಿದ್ರು. ಮಾರನೇ ದಿನ ಬೆಳಗ್ಗೆ ಎದ್ದ ಧೃತಿ ಎಂದಿನಂತೆ ತನ್ನ ಬೆಳಗಿನ ಕೆಲಸಗಳನ್ನೆಲ್ಲ ಮುಗಿಸಿ ದುಷ್ಯಂತ್ ರೂಮಿಗೆ ಹೋದ್ಲು. ಅಷ್ಟರಲ್ಲಾಗಲೇ ದುಷ್ಯಂತ್ ಸ್ನಾನ ಮುಗಿಸಿ ಬಂದು ರೆಡಿಯಾಗ್ತಾ ಇದ್ದ. ಸರ್, ತಿಂಡಿ ಇಲ್ಲಿಗೆ ತರೋದಾ ಅಥವಾ ಕೆಳಗಡೆ ಬರ್ತೀರಾ ಅಂತ ಕೇಳಿದಾಗ, ತಿಂಡಿಗೆ ಕೆಳಗಡೆನೇ ಬರ್ತೀನಿ ಅಂತ ಹೇಳ್ದ ದುಷ್ಯಂತ್. ಈಗ ಮೊದಲಿನಂತೆ ವೀಲ್ ಚೇರಲ್ಲಿ ಅವನು ಓಡಾಡ್ತಾ ಇರಲಿಲ್ಲ. ಬದಲಾಗಿ ವಾಕಿಂಗ್ ಸ್ಟ್ಯಾಂಡ್ ಸಹಾಯದಿಂದ ನಿಧಾನವಾಗಿ ಹೆಜ್ಜೆ ಇಡೋ ಪ್ರಯತ್ನ ಮಾಡ್ತಾ ಇದ್ದ. ಅದರಲ್ಲಿ ಅವನು ನಿಧಾನವಾಗಿ ಹೆಜ್ಜೆ ಇಡ್ತಾನೆ ತನ್ನ ಕೆಲಸಗಳನ್ನು ಮಾಡಿಕೊಂಡು ಓಡಾಡ್ತಾ ಇದ್ದ. ರಾಜವಂಶಿ ಬಂಗಲೆಯಲ್ಲಿ ಲಿಫ್ಟ್ ಇದ್ದ ಕಾರಣ ಅವನು ಮೇಲ್ಗಡೆ ಅವನ ರೂಮಿಂದ ಡೈನಿಂಗ್ ಟೇಬಲ್ ಇರೋ ರೂಮಿಗೆ ಬರೋದಕ್ಕೆ ಅವನಿಗೆ ಯಾವ ತೊಂದರೆಯೂ ಇರ್ತಾ ಇರಲಿಲ್ಲ. ಕೈಯಲ್ಲಿ ಒಂದು ಫೈಲನ್ನು ತಗೊಂಡು ಲಿಫ್ಟ್ ಸಹಾಯದಿಂದ ಡೈನಿಂಗ್ ಹಾಲ್ ಕಡೆ ನಡೆದ ದುಷ್ಯಂತ್. ಧೃತಿ ಅವಳ ಮನಸ್ಸಲ್ಲೇ ಇನ್ಮುಂದೆ ಇವರಿಗೆ ನನ್ನ ಅವಶ್ಯಕತೆ ಇಲ್ಲ ಅಂತ ಅನಿಸುತ್ತೆ ಅಂತ ಮನಸ್ಸಲ್ಲೇ ಅಂದ್ಕೊಂಡ್ಲು. ಸರ್, ಇನ್ಮುಂದೆ ನಿಮಗೆ ನನ್ನ ಅವಶ್ಯಕತೆ ಇಲ್ಲ ಅಂತ ನಂಗೆ ಅನ್ನಿಸ್ತಾ ಇದೆ. ಅಕಸ್ಮಾತಾಗಿ ನನ್ನ ಅವಶ್ಯಕತೆ ಏನಾದರೂ ನಿಮಗೆ ಬಂದರೆ ಸಂಕೋಚ ಪಡದೆ ನನಗೆ ಒಂದು ಕೂಗು ಹಾಕಿ, ಇಲ್ಲಾಂದರೆ ಒಂದು ಕಾಲ್ ಮಾಡಿ, ನಿಮ್ಮ ಸಹಾಯಕ್ಕೆ ನಾನು ಬರ್ತೀನಿ ಅಂತ ಹೇಳಿದ್ಲು ಧೃತಿ.
ಡೈನಿಂಗ್ ಟೇಬಲ್ ಬಳಿ ದುಷ್ಯಂತ್ ಬರೋ ಅಷ್ಟರಲ್ಲಿ ಪ್ರತಿಯೊಬ್ಬರು ಅಲ್ಲಿ ಬಂದು ತಿಂಡಿಗೆ ಕೂತಿದ್ರು. ತಿಂಡಿ ತಿಂತಾ ಇದ್ದವನು ಯಾವುದೋ ಮುಖ್ಯವಾದ ಮೀಟಿಂಗ್ ಇದ್ದ ಕಾರಣದಿಂದ ಫೈಲ್ ಓಪನ್ ಮಾಡಿಕೊಂಡು ಅದರ ಮೇಲೆ ಒಂದು ಕಣ್ಣಿಟ್ಟು ತಿಂಡಿನ ತಿನ್ನೋಕೆ ಕೂತ್ಕೊಂಡ. ಅವನ ಪಕ್ಕದಲ್ಲಿ ಚಾರ್ವಿ, ಮತ್ತೊಂದು ಕಡೆ ರತ್ನಮಾಲ ಕೂತಿದ್ರು. ಧೃತಿ ಎಲ್ಲರಿಗೂ ತಿಂಡಿ ಬಡಿಸೋಕೆ ಮುಂದಾದ್ಲು. ಎಲ್ಲರಿಗೂ ಅಜ್ಜಯ್ಯ ಇಡ್ಲಿ ಬಡಿಸಿದ್ರೆ ಅವ್ರ ಹಿಂದೆನೇ ಬಂದು ಇವಳು ಎಲ್ಲರಿಗೂ ಸಾಂಬಾರು ಬಡಿಸ್ತಾ ಇದ್ಲು. ಸಾಂಬಾರು ಬಡಿಸ್ತಾ ಇರಬೇಕಾದ್ರೆ ರತ್ನಮಾಲ ಬೇಕು ಅಂತಾನೆ ದುಷ್ಯಂತ್ ತಟ್ಟೆಗೆ ಸಾಂಬಾರು ಹಾಕ್ತಾ ಇರುವಾಗ ಫೈಲ್ ಮೇಲೆ ಸಾಂಬಾರನ್ನು ಚಲಿಸ್ಬಿಟ್ಲು. ಅಷ್ಟೇ ಸಾಕಿತ್ತು ದುಷ್ಯಂತ್ಗೆ ಅವನ ಕೋಪ ಜಾಸ್ತಿ ಮಾಡೋಕೆ. ರತ್ನಮಾಲ ಮತ್ತಷ್ಟು ತುಪ್ಪ ಸುರಿಯೋ ಕೆಲಸ ಮಾಡಿದ್ಲು. ಇದೇನು ಮಾಡಿದೆ ಧೃತಿ, ನಿಂಗೆ ಅಷ್ಟು ಗೊತ್ತಾಗೋದಿಲ್ವಾ ಅಂತ, ತುಂಬ ಇಂಪಾರ್ಟೆಂಟ್ ಫೈಲ್ ಇದು, ಇವತ್ತು ಬೆಳಗ್ಗೆ ಇದರ ಮೀಟಿಂಗ್ ಇದೆ, ಅದಕ್ಕೆ ಎಷ್ಟು ಸಮಯ ಹಾಕಿದ್ರೂ ಸಾಕಾಗ್ತಾ ಇಲ್ಲ ಅಂತ ದುಷ್ಯಂತ್ ಆ ಫೈಲನ್ನು ನೋಡ್ತಾ ಕೂತಿದ್ರೆ, ಬೇಕು ಬೇಕು ಅಂತಾನೆ ಆ ಫೈಲಿನ ಮೇಲೆ ನೀನು ಹೀಗೆ ಸಾಂಬಾರು ಚೆಲ್ತಾ ಇದೆಯಾ, ನಿನಗೆ ಸ್ವಲ್ಪವೂ ಕಾಮನ್ ಸೆನ್ಸ್ ಅನ್ನೋದೇ ಇಲ್ಲ, ಈಗ ನೋಡು ನಮಗೆ ಕೋಟ್ಯಾಂತರ ರೂಪಾಯಿ ನಷ್ಟ ಆಗೋ ಹಾಗೆ ಮಾಡ್ತಾ ಇದೆಯಲ್ಲ ಅಂತ ಹೇಳಿದ್ದೇ ತಡ. ದುಷ್ಯಂತ್ ತಿಂಡಿಯಿಂದ ಮೇಲೆದ್ದವನ ಕಣ್ಣುಗಳಲ್ಲಿ ಕೋಪದ ಜ್ವಾಲೆ ಉಕ್ಕಿ ಬರ್ತಾಯಿತ್ತು. ತಿಂಡಿ ಮಾಡ್ತಾ ಇದ್ದ ಎಂಜಲು ಕೈನಲ್ಲೇ ಧೃತಿಯ ಕಪಾಳಕ್ಕೆ ಬೀಸಿ ಜೋರಾಗಿ ಹೊಡೆದ್ಬಿಟ್ಟ. ದುಷ್ಯಂತ್ ಅಂತ ಜೋರಾಗಿ ಕೂಗಿದ್ರು ಗುಣಶೀಲ. ದುಷ್ಯಂತ್ನ ಎರಡರಷ್ಟು ಕೋಪ ಗುಣಶೀಲ ಅವರ ಮುಖದಲ್ಲಿಯೂ ಕಾಣ್ತಾ ಇತ್ತು. ಸ್ಟಾಪ್ it ma'am, ನೀವು ಹೇಳಿದ್ದನ್ನು ನಾನು ಕೇಳೋಕ್ಕೆ ಈಗ ತಯಾರಾಗಿಲ್ಲ. ಮನೆ ವಿಚಾರದಲ್ಲಿ ಅಥವಾ ಬೇರೆ ವಿಚಾರದಲ್ಲಿ ತಪ್ಪು ನಡೆದಿದ್ರೆ ನಾನು ಸಹಿಸ್ಕೋತಾ ಇದ್ದೆ. ಆದರೆ ನಾನು 6 ತಿಂಗಳಿಂದ ಕಷ್ಟಪಟ್ಟು ಮಾಡ್ತಾ ಇರೋ ನನ್ನ ಡ್ರೀಮ್ ಪ್ರಾಜೆಕ್ಟ್ ಇದು. ಇದಕ್ಕಾಗಿ ನಾನು ಹಗಲು ರಾತ್ರಿ ಊಟ ತಿಂಡಿ ಎಲ್ಲವನ್ನ ಬಿಟ್ಟು ಇದರ ಮೇಲೆ ಎಷ್ಟು ವರ್ಕ್ ಮಾಡಿದ್ದೀನಿ ಅಂತ ನನಗೆ ಮಾತ್ರನೇ ಗೊತ್ತು. ಇದಕ್ಕೆಲ್ಲ ಮುಖ್ಯ ಕಾರಣ ನೀವು ಅವಳಿಗೆ ಕೊಡ್ತಾ ಇರೋ ಸದರ. ನೀವು ಹೀಗೆ ಅವಳನ್ನು ತಲೆ ಮೇಲೆ ಕೂರಿಸ್ಕೊಂಡು ಮೆರೆದಾಡಿಸ್ತಾ ಇದ್ದರೆ ಒಂದಲ್ಲ ಒಂದಿನ ನಮ್ಮೆಲ್ಲರ ತಲೆ ಮೇಲೂ ಮೆಣಸನ್ನು ಅರಿತಾಳೆ ಇವಳು. ಯಾಕಾದರೂ ಇವಳನ್ನು ಈ ಮನೆಗೆ ಕರ್ಕೊಂಡು ಬಂದ್ಯೋ, ಇವಳು ಬಂದ ದಿನದಿಂದ ನನ್ನ ಜೀವನದ ನೆಮ್ಮದಿಯೇ ಹಾಳಾಗಿ ಹೋಯಿತು. ನನ್ನ ಜೀವನದಲ್ಲಿ ಈ ಭೂಮಿ ಮೇಲೆ ನಾನು ದ್ವೇಷ ಮಾಡೋ ಏಕೈಕ ವ್ಯಕ್ತಿ ಅಂದರೆ ಅದು ಇವಳು ಮಾತ್ರನೇ. ಈ ಮನೆಗೆ ಹಿಡಿದಿರೋ ಭೂತದ ಹಾಗಿದೆಯಾ ನೀನು, ಅದ್ಯಾವಾಗ ಈ ಮನೆಯಿಂದ ತೊಲಗ್ತೀಯೋ ಅಂತ ಹೇಳ್ದೋನು ತಿನ್ನೋ ತಟ್ಟೆಯಲ್ಲೇ ಕೈ ತೊಳ್ಕೊಂಡು ಹೊರಟು ಹೋದ ದುಷ್ಯಂತ್. ರತ್ನಮಾಲ ಮಾತ್ರ ಮನಸ್ಸಲ್ಲಿ ನಾನು ಸಾಂಬಾರ್ ಚೆಲ್ಲಿದ್ದಕ್ಕೂ ಸಾರ್ಥಕ ಆಯಿತು ಅಂತ ಅಂದ್ಕೊಂಡು ಅವಳು ಕೂಡ ಎದ್ದು ಆಫೀಸ್ ಕಡೆ ಹೊರಟು ಹೋದ್ಲು. ಚಾರ್ವಿ ಮಾತ್ರ ಅಲ್ಲಿ ನಡೀತಾ ಇದ್ದ ಡ್ರಾಮವನ್ನು ನೋಡಿ ಮನಸ್ಸು ಪೂರ್ತಿಯಾಗಿ ಖುಷಿಪಟ್ಟೋಳು ತಿಂಡಿಯನ್ನು ತಿಂದು ಮುಗಿಸಿ ನಂತರ ಕಾಲೇಜ್ ಕಡೆ ಹೊರಟ್ಲು.
ಧೃತಿ ಮಾತ್ರ ತಲೆ ತಗ್ಗಿಸಿ ದುಷ್ಯಂತ್ ಹೊಡೆದ ಕೆನ್ನೆ ಮೇಲೆ ಕೈಯಿಟ್ಟು ಮನಸ್ಸಲ್ಲೇ ರೋದಿಸ್ತಾ ಇದ್ಲು. ಅಜ್ಜಯ್ಯ ಮತ್ತು ಗುಣಶೀಲ ಅವರು ಸಮಾಧಾನ ಮಾಡೋಕೆ ಬರೋ ಅಷ್ಟರಲ್ಲಿ ಅವಳು ಅವಳ ರೂಮಿಗೆ ಓಡ್ ಹೋಗಿ ಡೋರನ್ನು ಲಾಕ್ ಮಾಡಿಕೊಂಡ್ಳು. ರೂಮಿಗೆ ಹೋದವಳು ಬಾಗಿಲಿಗೆ ಒರಗಿ ಮಂಡಿ ಒಳಗಡೆ ಮುಖ ಹುದುಗಿಸಿ ಬಿಕ್ಕುತ್ತಾ ಕುಳಿತು ಬಿಟ್ಲು. ಅದೆಷ್ಟು ಹೊತ್ತು ಅಳುತ್ತಾ ಕೂತಿದ್ಲೋ, ಸಮಯ ಅದಾಗಲೇ ಮಧ್ಯಾಹ್ನ 2 ಗಂಟೆ ದಾಟ್ತಾ ಇತ್ತು. ಬೇಡ, ಇನ್ಮುಂದೆ ಯಾರ ಹಂಗಲ್ಲೂ ನಾನು ಬದುಕಬಾರ್ದು ಅಂತ ತೀರ್ಮಾನಿಸಿದವಳು ವಾಶ್ರೂಮ್ಗೆ ಹೋಗಿ ಮುಖ ತೊಳ್ಕೊಂಡು ಬಂದು ಕನ್ನಡಿ ಮುಂದೆ ನಿಂತು ಅವಳನ್ನವಳೆ ಒಮ್ಮೆ ನೋಡಿಕೊಂಡ್ಳು. ದುಷ್ಯಂತ್ ಹೊಡೆದ ಕೆನ್ನೆಯ ಮೇಲೆ ಅವನ 3 ಬೆರಳಚ್ಚು ಕೆಂಪಾಗಿ ಬಾಸುಂಡೆ ಬಂದಿದ್ವು. ಹಾಲಿನ ಬಣ್ಣದ ಮುದ್ದು ಮುಖದ ಹುಡುಗಿಗೆ ಅವನು ಹೊಡೆದಿದ್ದು ಇನ್ನೇನು ಅವಳ ಕೆನ್ನೆ ಹೊರಗೆ ರಕ್ತ ಬರೋ ಥರ ಕಾಣ್ತಾ ಇತ್ತು. ನೋಡಿದ್ಯಾ ಧೃತಿ, ನೀನು ನಿಷ್ಕಲ್ಮಶವಾಗಿ ಎಲ್ಲರನ್ನೂ ನಂಬಿ ಎಲ್ಲರಿಗೂ ನಿನ್ನ ಕೈಲಾದ ಸೇವೆಯನ್ನು ಮಾಡಿದೀಯ. ಆದರೆ ಗಾದೆಯೇ ಇದೆ ಅಲ್ವಾ, ನೀನು 100 ಒಳ್ಳೆ ಕೆಲಸ ಮಾಡಿದಾಗಲೂ ಜನ ನಿನ್ನನ್ನು ಮೆಚ್ಚದೇ ಹೋದರೂ ನೀನು ಮಾಡೋ ಒಂದೇ ಒಂದು ತಪ್ಪಿಗಾಗಿ ಎಲ್ಲರೂ ನಿನ್ನನ್ನು ದೂರ್ತಾರೆ ಅಂತ. ಹಾಗೆ ಇವತ್ತು ನನಗೂ ಅದೇ ಆಗಿದ್ದು. ನಿನಗೆ ಬೇಕಿತ್ತಾ ಇದೆಲ್ಲ? ಯಾರೂ ಇಲ್ಲದೆ ಇರೋ ಅನಾಥೆ ನಾನು, ನನಗೆ ಹೇಳೋರು ಕೇಳೋರು ಯಾರೂ ಇಲ್ಲ ಅಂತ ನನ್ನನ್ನು ಹೀಗೆ ನಡೆಸ್ಕೋತಾ ಇದ್ದಾರೆ ಅಲ್ವಾ? ಪಾಪ ಗುಣಶೀಲ ಅತ್ತೆ ಅವರು ಕೂಡ ನನ್ನ ಪರವಾಗಿ ಎಷ್ಟು ಅಂತ ಮಾತಾಡ್ತಾರೆ. ಅದು ಅಲ್ಲದೆ ಈ ಮನೆಗೆ ನಾನು ಬಂದಿರೋದು ಕೇವಲ ಗೆಸ್ಟಾಗಿ. ದುಷ್ಯಂತ್ ಹೆಂಡತಿ ಅಂತ ಹೇಳ್ಕೊಳ್ಳೋಕೆ ದುಷ್ಯಂತ್ ಸರ್ ನನಗೆ ಹೆಂಡತಿ ಸ್ಥಾನನೇ ಕೊಟ್ಟಿಲ್ಲ. ಈಗ ನಾನು ಈ ಮನೆಯಲ್ಲಿ ಇರೋದು ಎಷ್ಟು ಸರಿ? ನನ್ನಿಂದ ಎಲ್ರಿಗೂ ತೊಂದರೆನೇ. ನಾನು ಎಂದರೆ ಯಾರಿಗೂ ಇಷ್ಟ ಇಲ್ಲ. ಅಪ್ಪ ಅಮ್ಮ ನಾನು ಹುಟ್ಟಿದ 15 ವರ್ಷಕ್ಕೆ ನನ್ನ ಬಿಟ್ಟು ಹೋದರು. ಈಗ ನಂಗೆ ಯಾರೂ ಇಲ್ಲ, ನಾನು ಅನಾಥೆ ಅಂತ ಮತ್ತೆ ಮತ್ತೆ ಸಂದರ್ಭ ನಿರೂಪಿಸ್ತಾ ಇದೆ.
ಇನ್ಮುಂದೆ ನಾನು ಇದೇ ಮನೆಯಲ್ಲಿ ಇರೋದು ನನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಬರುತ್ತೆ. ಇಷ್ಟು ದಿನ ಅತ್ತೆ ಮಾತಿಗೆ ಬೆಲೆ ಕೊಟ್ಟು ಯಾರು ಏನೇ ಹೇಳಿದ್ರೂ ಸಹಿಸ್ಕೊಂಡು ಇರ್ತಾ ಇದ್ದೆ. ಆದರೆ ಇನ್ಮುಂದೆ ಆ ರೀತಿ ಆಗೋದಕ್ಕೆ ನನ್ನ ಮನಸ್ಸು ಒಪ್ಪೋದಿಲ್ಲ ಅಂತ ಏನನ್ನೋ ನಿರ್ಧಾರ ಮಾಡಿದವಳು ಕಾಲೇಜಿನ ಕಡೆಗೆ ಹೊರಟ್ಲು. ಅಜ್ಜಯ್ಯ ಮತ್ತು ಗುಣಶೀಲ ಅವರು ಅವಳನ್ನು ಮಾತಾಡ್ಸೋಕೆ ನೋಡಿದ್ರು. ಅತ್ತೆ, ನನ್ನನ್ನು ಕ್ಷಮಿಸ್ಬಿಡಿ, ನಾನು ಬೇಕು ಅಂತ ಇದನ್ನೆಲ್ಲ ಮಾಡಿಲ್ಲ. ಆದರೂ ನಂಗೊಂದು ಉಪಾಯ ಹೊಳೀತು. ನಾನು ಹೇಳೋದು ಸರಿನೋ ತಪ್ಪೋ ನನಗೂ ಗೊತ್ತಿಲ್ಲ, ಆದರೂ ಒಂದು ಮಾತನ್ನು ಹೇಳ್ತೀನಿ. ದುಷ್ಯಂತ್ ಸರ್ ಫೈಲಿನ ಮೇಲೆ ನಾನು ಸಾಂಬಾರು ಚೆಲ್ಲಿದ್ದು ನಿಜ, ಆದರೆ ಅದರ ಸಾಫ್ಟ್ ಕಾಪಿ ಲ್ಯಾಪ್ಟಾಪ್ನಲ್ಲೇ ಇರುತ್ತೆ ಅಲ್ವಾ ಅತ್ತೆ? ಇನ್ನೊಂದು ಬಾರಿ ಪ್ರಿಂಟ್ ತಗೊಂಡಿದ್ರೆ ಆಗ್ತಾ ಇತ್ತು. ಅದನ್ನು ದುಷ್ಯಂತ್ ಸರ್ ಯೋಚನೆ ಮಾಡಬೇಕಿತ್ತು.
ರತ್ನಮಾಲಾ ಮೇಡಮ್ ಏನೋ ಮಾತಾಡಿದ್ರು ಅಂತ ಅದೇ ಕೋಪದಲ್ಲಿ ದುಷ್ಯಂತ್ ಸರ್ ನನ್ನ ಕೆನ್ನೆಗೆ ಹೊಡೆದ್ರು. ನನಗೆ ನನ್ನ ಗಂಡ ಹೊಡೆದಿದ್ದಕ್ಕೆ ಬೇಜಾರಿಲ್ಲ ಅತ್ತೆ, ಆದರೆ ಅವರಾಡಿದ ಮಾತುಗಳು ನನ್ನ ಮನಸ್ಸನ್ನು ತುಂಬ ನೋಯಿಸ್ತು ಅತ್ತೆ. ನಾನು ಯಾಕೆ ಬೇಜವಾಬ್ದಾರಿಯಿಂದ ನಡ್ಕೋತೀನಿ? ನಾನು ಈ ಮನೆಗೆ ಬಂದು 4 ತಿಂಗಳುಗಳೇ ಕಳೀತು. ನಾನು ಯಾವತ್ತಾದರೂ ಯಾವುದೇ ಕೆಲಸದಲ್ಲಿ ಆದರೂ ನಿರ್ಲಕ್ಷ್ಯ ತೋರಿಸಿದ್ದೀನಾ? ಒಮ್ಮೆ ಯೋಚಿಸಿ ಅಂತ ಹೇಳ್ದೋಳು ಮನೆಯಿಂದ ಕಾಲೇಜ್ ಕಡೆ ಹೊರಟ್ಲು. ಹಾಗಾದರೆ ಧೃತಿಯ ಮುಂದಿನ ನಿರ್ಧಾರ ಏನಾಗಿರುತ್ತೆ? ಮನೇನ ಬಿಟ್ಟು ಹೋಗೋ ನಿರ್ಧಾರ ಮಾಡಿದ್ರೂ ಹೋಗೋದಾದರೂ ಎಲ್ಲಿಗೆ? ನಿರೀಕ್ಷಿಸಿ ಪ್ರೀತಿಯೋ ದ್ವೇಷವೋ ನೀ ನನ್ನವಳು.